ನಿಮ್ಮ ಶ್ರೀಮತಿಯವರು ತವ್ರ ಮನೇಲಿ ಇದ್ದಾರೆ.
ಹೌದು, ಐದು ವರ್ಷ ಆಯ್ತು.
ಎಷ್ಟ್ ದಿನ ಆಯ್ತು ಹೋಗಿ? ಹೆಂಗೆ ನೀವು ಒಂಟಿ ಆಗ್ಬಿಟ್ರ ಈಗ?
ಹಾಂ ಸರ್.
ಇವೆಲ್ಲ ನೀವು ಒಬ್ಬರೇ ಸಾಧಿಸ್ಕೊಂಡ್ ಬಂದಿರಿ ಈ ಬದುಕಿನ ಬಂಡಿಯನ್ನ.
ಹತ್ತೊಂಬತ್ತು ನೂರ ತೊಂಬತ್ತೆರಡು ಹುಟ್ಟಿದ್ದೆ ನಾನು.
ಏನ್ ಅನ್ಸುತ್ತೆ ಜೀವನದಲ್ಲಿ?
ಈ ತೊಂಬತ್ನ ದುಡಿಬೇಕು, ಮನಿ ನಡಿಬೇಕು.
ಮಕ್ಕಳಿಗೆ ಮುಂದೆ ಏನಾದ್ರೂ ಮಾಡ್ ಮಾಡ್ಬೇಕನ್ನೋ ಒಂದು.
ಅವ್ರು ನಮ್ಮ ಕಡೆ ಇರಲ್ಲಲ್ಲ ಸರ್.
ಇಬ್ಬರು ಕಾಲ್ ಚಾಚಿದ್ರ ಅದು ಕಾಲು ಗಾಡಿಗೆ ಹತ್ತಾವ.
ಅಯ್ಯೋ, ಅಂದ್ರೆ ಅಷ್ಟು ಸಣ್ಣ ಮನೆ,
ಅಷ್ಟು ಸಣ್ಣ ಮನಿ, ಮನಿ ಬಾಡಿಗೆ ಎರಡ್ ಸಾವಿರ ರೂಪಾಯಿ ಇದೆ.
ಎರಡ್ ಮಕ್ಕಳನ್ನು ಬಿಟ್ಟಿರ್ಬೇಕು, ಹೆಂಗ್ ಸಾಧ್ಯ?
ಬಹಳ ಪ್ರಯತ್ನ ಮಾಡ್ತಿರ್ತಾನ, ದೇವ್ರ ಯಾವಾಗ ಫಲ ಕೊಡ್ತಾನೇನ.
ಮಂಜು ಪ್ರಾಮಾಣಿಕತೆ ಬಗ್ಗೆ ಒಂದು ಯಾರೋ ನಿಮ್ಮ ಸ್ನೇಹಿತರಿಗೆ ಒಂದ್ ಕತೆ ಹೇಳಿದ್ರಿ.
ನಾನೇ ಅಂಗಡಿ ಬಿಟ್ಟು ಹೋಗಿರ್ತೀನಲ್ಲ, ಒಂದ್ ರೂಪಾಯಿ ಹಾಲಾಕಾಗಲ್ಲ. ಈ ಜನರೇಷನ್ನಾಗ ಆ ಪ್ರಾಮಾಣಿಕ ಸಿಗುದಿಲ್ಲ. ನಾವ್ ಮಾಲ್ ಇಲ್ಲ ಅಂತಂದ್ರೆ ನಿನ್ನೆ ನಿನ್ನೆ ಹೆಲ್ಮೆಟ್ ತರ್ಸಿ ತರ್ಸ್ಕೊಟ್ಟಿದ್ದೆ ಒಂದ್ ಹದಿನೈದು ಮಾಡ್ಲಿ. ಒಂದು ಹೆಲ್ಮೆಟ್ ಇಂದ ಐವತ್ತು ರೂಪಾಯಿ ನೂರು ರೂಪಾಯಿ ಉಳಿದ್ರು
ಹೆಲ್ಮೆಟ್ ಕೂಡ ಮಾರ್ತಾ ಇದ್ದಾನೆ.
ಹೆಲ್ಮೆಟ್ ಕೂಡ ಏನೇ ತರ್ಸ್ಕೊಟ್ಟೆ.
ಸೊ ಇಲ್ಲಿ ನೋಡಿ, ಎಷ್ಟು ಅನ್ಯೋನ್ಯತೆಯಿಂದ ಒಂದೇ ಸ್ವಂತ ಮನೆಯವ್ರ ತರನೇ ಅವರು ಟ್ರೀಟ್ ಮಾಡ್ಕೊಂಡು ಮಂಜುನ ಕಷ್ಟಕ್ಕೆ ಮರುಗಿದ್ರು ಅಂತಕ್ಕಂಥದ್ದು ಬಹಳ ಖುಷಿ ಪಡ ಕೊಡುತ್ತೆ ಇಲ್ಲಿ. ನಮಸ್ಕಾರ, ನೀವು ನೋಡ್ತಾ ಇದ್ರಿ Koppala News. ನಾನು ಮಂಜುನಾಥ್ ತೋಟಗೆ. ವಿಶೇಷ ಕಾರ್ಯಕ್ರಮ ನಮ್ಮಲ್ಲಿ ನಡೀತಕ್ಕಂಥದ್ದು ಏನಂತಂದ್ರೆ ಬದುಕಿನ ಬಂಡಿ ಅಂತ ಹೇಳಿ. ಈ ಒಂದು ಕಾರ್ಯಕ್ರಮದಲ್ಲಿ ಸ್ಪೆಷಲ್ ಆಗಿ ಬದುಕಿನಲ್ಲಿ ಹುಟ್ಟಿರ್ತಕ್ಕಂಥ ಮನುಷ್ಯ ತನ್ನ ಬದುಕನ್ನ ಸಾಧಿಸಲು ಸಾಗಿಸಲು ಎಷ್ಟು ಬಂಡಿಗಳನ್ನು ಎಳಿತಾ ಇದ್ದಾನೆ, ಆ ಬಂಡಿಗಳನ್ನ ಯಾರ್ಯಾರ ವಿಚಾರಕ್ಕೆ ಎಳಿತಾ ಇದ್ದಾರೆ, ಹಾಗಾದ್ರೆ ಕುಟುಂಬವನ್ನು ಹೆಂಗ್ ನಡೆಸ್ತಾ ಇದ್ದಾನೆ ಅಂತಕ್ಕಂಥ ಕುರಿತು ನಾವು ಒಂದು ಸಣ್ಣ ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ. ಅದರಲ್ಲಿ ಮೊಟ್ಟ ಮೊದಲ ಆಯ್ಕೆ ಬಂದ್ಬಿಟ್ಟು ಕೊಪ್ಪಳದಲ್ಲಿ ಪ್ರಥಮ ಬಾರಿಗೆ ತರಕಾರಿ ಮಾರ್ಕೊಂಡು ಜೀವನ ಮಾಡ್ತಿರ್ತಕ್ಕಂಥ ಮಂಜುನಾಥ್ ಅವರು ನನ್ನ ಹಿಂದ್ಗಡೆ ನಿಂತ್ಕೊಂಡಿದ್ರೆ ಇವತ್ತು ಹಣ್ಣುಗಳನ್ನು ವ್ಯಾಪಾರ ಮಾಡ್ತಾ ಇದ್ದಾರೆ. ಸೊ ಮಂಜುನಾಥನಿಗೆ ದೂರದೃಷ್ಟಿಯ ಕೊರತೆ ಇದೆ. ಸೊ ಅವರ ಕಷ್ಟಗಳೇನು, ಹೆಂಗೆಂಗ್ ಜೀವನದಲ್ಲಿ ಬಂದ್ರು ಅನ್ನೋದನ್ನ ಸಂಪೂರ್ಣವಾಗಿ ನಿಮ್ ಮುಂದೆ ತೆರೆದಿಡ್ತಾ ಇದೀವಿ ನಾವು. ಬದುಕಿನ ಬಂಡಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಬನ್ನಿ, ಮಂಜುನಾಥ್ ತನ್ನ ಬದುಕಿನ ಬಂಡಿಯನ್ನ ಹೆಂಗೆ ಎಳಿತಾ ಇದ್ದಾನೆ ಅಂತ ಕೇಳೋಣ.
ಮಂಜಣ್ಣ, ಈ ಮೈಕ್ ಹಾಕ್ತೀನಿ, ಹಾಕ್ಲಾ?
ಹೇಳಿ. ಹಾಂ ಸರ್.
ಮಂಜುನಾಥ್ ಅವ್ರೆ, ವಯಸ್ಸೆಷ್ಟು ತಮ್ಗೆ?
ಹಾಂ ಸರ್, ನಮ್ಮ ಮೂವತ್ತೆರಡು ಸರ್.
ಮೂವತ್ತೆರಡು.
ಹಾಂ ಸರ್.
ಇದವರು ಈಗ ನಾ ಕಾಣಿಸ್ತೀನಿ?
ಹಾಂ ಸರ್, ಇದು. ಹಾಂ ಸರ್. ಹಾಂ,
ಅಪ್ ಟು ಎಲ್ಲಿವರೆಗೂ ಕಾಣಿಸ್ತಾರೆ ಜನ? ಎಷ್ಟು ಮೀಟರ್?
ಇನ್ನು ಲಾಸ್ಟ್ ಅಲ್ಲಿವರೆಗೆ ಕಾಣ್ತೈತೆ ಸರ್.
ಎಲ್ಲಿ?
ಅಲ್ಲಿ ಅಂಗಡಿ ಇದೆಯಲ್ಲ ಅಪೋಸಿಟ್, ಅಲ್ಲಿವರೆಗೆ ಕಾಣಿಸುತ್ತೆ.
ಹಾ, ಅಲ್ಲಿವರೆಗೂ ಲಾಸ್ಟ್. ಸೊ ಮುಂದ್ ಕಾಣಲ್ಲ.
ಹಾಂ ಸರ್.
ಮುಂಚೆ ಏನ್ ಕೆಲಸ ಮಾಡ್ತಿದ್ರಿ ಮಂಜಣ್ಣ ಅವ್ರೆ?
ತರಕಾರಿ ವ್ಯಾಪಾರ ಸರ್.
ತರಕಾರಿ ವ್ಯಾಪಾರ.
ಹ್ಞೂ, ತಂದೆ ತೀರ್ಕೊಂಡ್ರ ಸರ್.
ನಿಮ್ ತಂದೆ ಏನ್ ಮಾಡ್ತಾರೆ? ಯಾವಾಗ?
ಹೋಗ್ಲಿ ಒಂದು ಹತ್ತು ಹನ್ನೆರಡು ವರ್ಷ ಆಯ್ತು.
ಓ, ಅವಾಗ. ತಾಯಿ ಇದಾರ?
ಇದಾರೆ ಸರ್.
ಅಣ್ಣ, ತಮ್ಮ, ತಂಗಿ, ಅಕ್ಕ?
ತಂಗಿ ಒಬ್ಬರೇ ಇದಾರೆ ಸರ್, ಮದುವೆ ಮಾಡಿ ಕೊಟ್ಟಿದ್ದೀವಿ.
ತಂಗಿ ಮದುವೆ ಮಾಡಿ ಕೊಟ್ರಿ. ಸೊ ಆರಾಮ್ ಇದಾರೆ. ನಿಮ್ ಪಾಡಿಗೆ ನೀವು ಆರಾಮ್ ಇದೀರಿ.
ಹಾಂ ಸರ್. ಹಾಂ ಸರ್.
ಸ್ವಂತ ಮನೆ?
ಹಾಂ ಸರ್, ಬಾಡಿಗೆ ಮನೆ ಸರ್.
ಬಾಡಿಗೆ ಮನೆಗಿದ್ರೆ?
ಹಾಂ ಸರ್.
ಅಲ್ಲ, ಮುಂಚೆಯಿಂದ ಸ್ವಂತ ಮನೆ ಇಲ್ಲ. ನಿಮ್ಮ ಮದುವೆ
ಮದುವೆ ಆಗಿದೆ ಸರ್.
ಯಾವಾಗಾಯ್ತು?
ಎರಡು ಸಾವಿರದ ಹದಿನೈದು.
ಹದಿನೈದರಲ್ಲಿ. ಮುಂಚೆಯಿಂದ ನೀವು ಏನ್ ಕೆಲಸ ಮಾಡ್ತಿದ್ರಿ? ಮಾರ್ಕೆಟ್ನಾಗ ತರಕಾರಿ ವ್ಯಾಪಾರ ಮಾಡ್ತಿದ್ರಿ.
ಮುಂಜಾನೆ ತರಕಾರಿ ವ್ಯಾಪಾರ ಮಾಡ್ತಾರೆ.
ಏನೇನ್ ಮಾಡ್ತಿದ್ರಿ?
ತರಕಾರಿ ಎಲ್ಲ ತರಕಾರಿ ಮಾಡ್ತಾರೆ.
ಹಾ ಹಾ, ಎಲ್ಲಿ ಮಾರ್ಕೆಟ್ ಒಳಗಿನ?
ಹ್ಞೂ ಸರ್, ಜಿ ಪಿ ಮಾರ್ಕೆಟ್, ಆಮೇಲೆ ಇಲ್ಲಿ ತಾಲೂಕ್ ಪಂಚಾಯತಿ ಕಡೆ ಅಂಗಡಿ ಅಂತ.
ತರಕಾರಿ ಬಿಟ್ಟು ಮತ್ತೆ ಹಣ್ಣು ವ್ಯಾಪಾರ ಮಾಡ್ತಾ ಇದ್ರಿ ಎಲ್ಲ, ಪೇರ್ಲೆ ಹಣ್ಣು.
ಹಾಂ ಸರ್.
ಏನ್ ವಿಶೇಷ ಹಣ್ಣಿಗೆ ಬಂದ್ಬಿಟ್ರಲ್ಲ ಈ ಮಾರ್ಕೆಟ್ಗೆ?
ಇಲ್ಲ ಸರ್, ಅದು ಎಫ್ ಎಂ ಸಿ ದೂರ ಆಯ್ತಲ್ಲ, ಅದು ಹೋಗಕ್ಕಾಗಿರ್ಲಿಲ್ಲಲ್ಲ.
ಹಾ ಹಾ, ಒಬ್ರೇನಾ ಎಲ್ಲ ತಗೊಂಡ್ ಬರೋದೆಲ್ಲ ಕೊಡೋದು ಒಬ್ರೇ ಆಗುತ್ತಲ್ಲ.
ಹಾಂ ಸರ್, ಅಲ್ಲಿಂದ ತೊಗೊಂಬರಕ ದೂರ ಆಗತ್ತೆ ಅಂತೇಳಿ ಬಿಟ್ಟು ಸರ್.
ಎಷ್ಟ್ ಜನ ಮಕ್ಳು ತಮಗೆ?
ಇಬ್ರು ಇದಾರೆ ಸರ್.
ಇಬ್ರು. ಸೊ ಇಲ್ಲಿ ಜೊತೆಲೆಲ್ಲ ಇದಾರ?
ಹಾಂ, ಇಲ್ಲ ಸರ್, ಅಲ್ಲಿದ್ದಾರೆ ಸರ್, ಅವ್ರ ಊರಲ್ಲಿ.
ಎಲ್ಲ ಓದಿಸ್ತಾ ಇದ್ದೀರಾ? ಎಲ್ಲಿ?
ಅವ್ರ ತವ್ರ ಮನೆಗೆ ಇದ್ದಾಳೆ ಅವ್ರ ಮಮ್ಮಿ.
ನಿಮ್ಮ ಶ್ರೀಮತಿಯವರು ತವ್ರ ಮನೇಲಿ ಇದಾರೆ.
ಹೌದು, ಐದು ವರ್ಷ ಆಯ್ತು ಸರ್.
ಎಷ್ಟ್ ದಿನ ಆಯ್ತು ಹೋಗಿ? ಅಯ್ಯೋ ಶಿವನೇ, ಐದು ವರ್ಷ ಆಯ್ತಾ?
ಹಾಂ ಸರ್.
ಯಾಕೆ, ಏನಂತ, ಏನ್ ಸಮಸ್ಯೆ?
ಅವರು ನಮ್ಮ ಮಮ್ಮಿಗೆ ಬಿಟ್ರ ಅಂತ ಹೇಳ್ತಾರೆ.
ಅವ್ರ ತಾಯಿಗ್ ಬಿಟ್ಟಿರಲ್ಲ ಅಂತ,
ನಾವು ನಮ್ಮ ತಾಯಿ ಬಿಟ್ಟಿರ್ಬೇಕಂತ.
ನೀವು ನಿಮ್ ತಾಯಿನ್ ಬಿಟ್ಟಿರ್ಬೇಕಂತ.
ಹಾ, ಏನಂತ ಸರ್ ಗೊತ್ತಿಲ್ಲ, ಆ ತರ ಹೇಳ್ಯಾರ ಅವ್ರು.
ಇದೆಂತ ಕಷ್ಟ ರೀ ಇದು?
ಈಗ ನಾನ್ ದೃಷ್ಟಿ ಕಮ್ಮಿ ಅಲ್ಲ, ಅದ್ರ ಸಂಬಂಧ ಬಿಟ್ಟು ಹೋಗಿದ್ರು ಅವ್ರು.
ನಿಮ್ಮ ದೃಷ್ಟಿ ಕಡಿಮೆ ಇದ್ದಿದ್ದಕ್ಕೆ.
ಹಾ ಸರ್.
ಮುಂಚೆ ಮದುವೆ ಆಗ್ಬೇಕಾದ್ರೆ ದೃಷ್ಟಿ ಚೆನ್ನಾಗಿತ್ತ?
ಅವ್ರು ಅವಾಗ ಏನ್ ಕೇಳಿಲ್ಲ ಸರ್, ದೊಡ್ಡವ್ರು ಹೇಳಿದ್ರ ಅದಕ್ಕೆ ನಾ ಮಾಡಿದೀನಿ ಅಂತ.
ಸೊ ದೊಡ್ಡವ್ರು ಹೇಳಿದಕ್ ಮದುವೆ ಆದ್ರು, ಆ ನಂತರ ನಿಮ್ಮನ್ ಬಿಟ್ಟು ಹೋಗ್ಬಿಟ್ರು.
ಹಾ ಸರ್.
ಹೆಂಗೆ ನೀವು ಒಂಟಿ ಆಗ್ಬಿಟ್ರ ಈಗ?
ಹಾ ಸರ್.
ಏನ್ ಅನ್ಸುತ್ತೆ ಜೀವನದಲ್ಲಿ? ಇವೆಲ್ಲ ನೀವು ಒಬ್ರೇ ಸಾಧಿಸ್ಕೊಂಡ್ ಬಂದಿರಿ ಈ ಬದುಕಿನ ಬಂಡಿಯನ್ನ, ಹೌದಾ?
ಹಾ ಸರ್.
ಒಬ್ರೇ ದುಡಿಬೇಕು, ತಾಯಿ ಒಬ್ರೇ ಅಂತ ಹೇಳ್ತೀರಿ.
ಹಾ ಸರ್. ಹಾ ಸರ್.
ಮಕ್ಕಳು ನಿಮ್ ಜೊತೆ ಇದಾರ ಇದಾರ ಅಲ್ಲಿದಾರ?
ಅವ್ರ ಕಡೆನೇ ಇದಾರೆ.
ಎರಡ್ ಮಕ್ಕಳುನು ಬಿಟ್ಟಿರ್ಬೇಕು, ಹೆಂಗ್ ಸಾಧ್ಯ?
ಏನ್ ಅನ್ಸುತ್ತೆ ಸರ್?
ಒಂಟಿತನ ನಾದ್ ಹೆಂಗೆ?
ಹ್ಞೂ ಸರ್, ಅನ್ಸುತ್ತೆ ಸರ್. ಮತ್ತೆ ಏನು ಮಕ್ಕಳೆಲ್ಲ ದೊಡ್ಡವ್ರು ಇದಾರಲ್ಲ.
ಮಕ್ಳು ಎಷ್ಟು ವರ್ಷದವ್ರು ಇದಾರೆ?
ಒಬ್ನು ಎಂಟು ವರ್ಷ ಇದ್ದಾನೆ, ಒಬ್ಳು ಆರು ವರ್ಷ ಇದೆ.
ಎಂಟು ವರ್ಷ, ಆರು ವರ್ಷ.
ಹಾ,
ನಿಮ್ ವಯಸ್ಸು ಎಷ್ಟು ಇವ್ರೆ?
ಈಗ ನಂಗೆ ಮೂವತ್ತೆರಡು ವರ್ಷ ಇರ್ಬೋದು ಸರ್. ಹತ್ತೊಂಬತ್ ನೂರ ತೊಂಬತ್ತೆರಡು ಹುಟ್ಟಿದ್ದೆ ನಾನು.
ಹ್ಮ್. ಅಲ್ಲ, ನೀವು ಒಬ್ರೇ ದುಡ್ದು ನಿಮ್ ತಾಯಿಯವ್ರನ್ನ ಸಾಕ್ತಾ ಇದ್ರಲ್ಲ ಈಗ, ಮತ್ತೆ ಮಕ್ಳಿಗೆ ಮುಂದೆ ಏನಾದ್ರು ಮಾಡ್ ಮಾಡ್ಬೇಕನ್ನೋ ಒಂದು
ಹಾ ಸರ್, ಹೌದು. ಅವ್ರು ನಮ್ಮ ಕಡೆ ಇರಲ್ಲಲ್ಲ ಸರ್.
ನಿಮ್ ಕಡೆನೇ ಇರಲ್ಲ ಅಂತೀರ?
ಹಾ ಸರ್.
ಏನಂತಾರೆ, ಬರ್ತಾರ ನಿಮ್ ಶ್ರೀಮತಿ ಅವ್ರು ಕರೆದ್ರೆ?
ಅವ್ರು ಬರಕಿಲ್ಲ ಅಂತಾರೆ ಸರ್.
ಇದುವರೆಗೂ ಬರಲ್ವಾ ಅಥವಾ ಬರಕ್ ಮನ್ಸನ ಇಲ್ವಾ?
ಹಾ, ಅವ್ರು ಬರಲ್ಲ ಅಂತಾರೆ ಸರ್.
ಎಸ್, ಮಂಜುನಾಥ್ ಅವರ ಕತೆ ಕುರಿತು ಕೇಳ್ತಾ ಇದ್ರಿ. ಇವರು ಮಂಜು ಅವ್ರ ಬಗ್ಗೆ ಸ್ಪೆಷಲಿ ಗಣಿ ಸಾಹೇಬ್ರು ಅಂತ ಅವ್ರಿಗೆ ಬಹಳ ಮಾಹಿತಿ ಇದೆ. ಬನ್ನಿ ಅವ್ರ ಅವ್ರ ಜೊತೆನೆ ಮಾತಾಡೋಣ, ಏನ್ ಸಮಸ್ಯೆ. ಇವಾಗ ಏನ್ ಹಣ್ಣಿನ ಅಂಗಡಿ ನೋಡ್ತಾ ಇದ್ರಿ, ಈಶ್ವರ ದೇವಸ್ಥಾನ ಅಂತ ಏನ್ ಹೇಳ್ತೀವಿ, ಈಶ್ವರ ಪಾರ್ಕ್. ಸೊ ಕಾವ್ಯಾನಂದ ಉದ್ಯಾನವನದ ಹತ್ರ ಇರ್ತಕ್ಕಂಥ ಹಣ್ಣಿನ ಅಂಗಡಿ ಅಬ್ದುಲ್ ಗಣಿ ಅನ್ನೋರ ಹತ್ರ ಎಸ್ಪೆಷಲಿ ಮಂಜು ಅವ್ರ ಬಗ್ಗೆ ಮಾಹಿತಿ ತಗೊಳ್ಳೋಣ ಬನ್ನಿ. ಅಬ್ದುಲ್ ಸರ್, ಈ ಮೈಕ್ ನಿಮಗೆ ಹಾಕ್ತೀನಿ. ಅಂದ್ರೆ ಮಂಜುನಾಥ್ ನಿಮ್ಮ ಅಂಗಡಿ ಮುಂದ್ಗಡೆ ಏನು ಹಣ್ಣಿನ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಿದ್ರಲ್ಲ, ಸ್ವಲ್ಪ ಅವ್ರ ಬಗ್ಗೆ ಮಾಹಿತಿ ಬೇಕಾಗಿದೆ.
ಹಾಂ ಸರ್, ಹೇಳಿ ಸರ್.
ಏನಂದ್ರೆ ಅವ್ರನ್ನ ನಾವೇನಂತಂದ್ರೆ ನಮ್ಮ Koppala News ಕಾರ್ಯಕ್ರಮ ಏನಂತಂದ್ರೆ ಯಾರೆಲ್ಲ ಕಷ್ಟದಲ್ಲಿ ಬಂದು ತಮ್ಮ ಜೀವನದ ಬದುಕಿನ ಬಂಡಿಯನ್ನು ಸಾಗಿಸ್ತಾ ಇರ್ತಾರೆ ಅವ್ರ ಕುರಿತು ಸ್ಟೋರಿಗಳನ್ನ ಮಾಡ್ತಾ ಇದ್ವಿ ನಾವು.
ಹಾಂ ಸರ್.
ಅಂದ್ರೆ ಇದು ಇನ್ಸ್ಪಿರೇಷನಲ್ ಸ್ಟೋರಿ ಅಂತ. ಸುಮಾರು ಜನರು ನೋಡಿರ್ತೀರಿ ನೀವು, ಚೆನ್ನಾಗಿ ವಿದ್ಯೆ ಬುದ್ಧಿ ಇರುತ್ತೆ, ಒಳ್ಳೊಳ್ಳೆ ಪದವಿ ತಗೊಂಡಿರ್ತಾರೆ, ಕೈಕಾಲು ಗಟ್ಟಿ ಇರ್ತಾವು, ಕಣ್ಣು ಚೆನ್ನಾಗಿರ್ತವೆ, ಎಲ್ಲ ಓಕೆ, ಏನು ಕೆಲಸ ಮಾಡ್ತಿರಲ್ಲ. ಸೊ ಮನೆಯವ್ರಿಗೆ ಭಾರ ಆಗಿಬಿಟ್ಟಿರ್ತಾರೆ ಹೆತ್ತವ್ರಿಗೆ. ಸೊ ಅಂತವ್ರಿಗೆ ಏನಂತಂದ್ರೆ, ಆದ್ರೆ ಎಲ್ರು ಅಲ್ಲ, ಕೆಲವೊಬ್ರು ಇದ್ದೇ ಇರ್ತಾರೆ ಆ ತರದವ್ರು ಪುಣ್ಯಾತ್ಮ.
ಕೆಲವೊಬ್ರು ಇರ್ತಾರೆ.
ಅಂತವ್ರಿಗೆ ಈ ತರದವ್ರ ಸ್ಟೋರಿ ತೋರಿಸೋದ್ರಿಂದ ಏನಾದ್ರೂ ಇನ್ಸ್ಪಿರೇಷನಲ್ ಆಗ್ಬೋದಂತ ಉದ್ದೇಶ. ಮಂಜುನಾಥ್ ಅವ್ರ ಬಗ್ಗೆ ಒಂಚೂರು ನೀವು ನಿಮ್ದೇ ಆದ ಒಂದ್ ಶೈಲಿಲಿ ಹೇಳ್ರಿ, ಏನಿದೆ, ಏನ್ ಕತೆ, ಏನಂತ.
ಏನಿಲ್ಲ, ಕಣ್ಣಿನ ದೃಷ್ಟಿ ಬಹಳ ಕಡಿಮೆ ಇದೆ ಸರ್.
ಹ್ಮ್ ಹ್ಮ್
ಒಂದೇದು ಕಣ್ಣಿನ ದೃಷ್ಟಿ ಬಹಳ ಕಡಿಮೆ ಐತೆ, ದುಡಿಯೋರಿಲ್ಲ ಮನಿಯೊಳಗ.
ಹಾ ಹ್ಮ್ ಹ್ಮ್
ಈ ತೊಂಬತ್ನ ದುಡಿಬೇಕು, ಮನಿ ನಡಿಬೇಕು. ಮನಿಯೊಳಗ ದುಡಿಬೇಕು ಇತ್ನ, ಮನಿ ನಡೆಸ್ಬೇಕು ಇತ್ನ.
ಹ್ಮ್ ಹ್ಮ್ ಹ್ಮ್
ಮನಿ ಬಾಡಿಗೆ ಎರಡ್ ಸಾವಿರ ರೂಪಾಯಿ ಇದೆ, ಎರಡು ಸಾವಿರ ರೂಪಾಯಿ ಇದೆ.
ಮನೆ ಬಾಡಿಗೆ ಎರಡ್ ಸಾವಿರ.
ಅದು ಕಾಲು ಇಬ್ಬರು ಒಬ್ಬರು ಬಂದು ಇಬ್ಬರು ಕಾಲ್ ಚಾಚಿದ್ರ ಅದು ಕಾಲು ಗಾಡಿಗೆ ಹತ್ತಾವ.
ಅಯ್ಯೋ, ಅಂದ್ರೆ ಅಷ್ಟು ಸಣ್ಣ ಮನೆ.
ಅಷ್ಟು ಸಣ್ಣ ಮನಿ ಇರುವಾಗ ಇಲ್ಲಿ ವಾಸವಾದ ಅಂತ.
ಯಾವ ನಗರದಲ್ಲಿ ಇವ್ರೆ?
ಇದು ಕಾಳಿದಾಸ್ ನಗರ್ನಲ್ಲಿ
ಕಾಳಿದಾಸ ನಗರ. ಸ್ವಂತ ಮನೆನಾ ಬಾಡಿಗೆ ಮನೆ?
ಬಾಡಿಗೆ ಮನೆ ಸರ್, ಎರಡ್ ಸಾವಿರ ರೂಪಾಯಿ ಬಾಡಿಗೆ,
ಓ ಏನಿದು ಕತೆ, ಬಹಳ ಗಂಭೀರ ಕತೆ ಇದು.
ಎರಡು ಸಾವಿರ ರೂಪಾಯಿ ಬಾಡಿಗೆ ಇದೆ. ಆ ತಾಯಿ ಜೋಗಮ್ಮ ಅದಾಳ.
ಹ್ಮ್ ಹ್ಮ್ ಹ್ಮ್
ಆ ಏನ ಯಾರು ಭಕ್ತರು ಏನೋ ಸ್ವಲ್ಪ ಚಾರ್ ಚೂರು ಕೊಡ್ತಿರ್ತಾರ, ಅದ ನಡೀತಿರ್ತೈತೆ.
ಹ್ಮ್
ಆಮೇಲೆ ಏನೈತಿ, ಇಲ್ಲಿ ನಾವು ಸಾಧ್ಯ ಆದಷ್ಟು ನಾವು ಹೆಲ್ಪ್ ಮಾಡ್ತಿರ್ತೀವಿ.
ಹ್ಮ್ ಹ್ಮ್
ಮಾಲಿಲ್ಲ ಅಂದ್ರ ಏನಾರ ನಮ್ಮ ಅಂಗಡಿಯನ್ನ ಮಾಲು ಕೂಡ ಕೊಡ್ತೀವಿ.
ಮಾರಕ್ಕೆ ಮಂಜುಗೆ ಹೌದು,
ಮಾರ್ ಮಾರ್ಲಿ, ಖಾಲಿ ಕುಂದ್ರಬಾರ್ದು ಆಗ್ತ. ಖಾಲಿ ಕುಂತ್ರ ಆತ್ರ ಟೆನ್ಷನ್ ಆಗ್ತೈತಿ
ಹ್ಮ್ ಸ್ವಲ್ಪ ನೊಂದಿದ್ದಾನೆ ಅಂತ ಕೇಳ್ಕೊಂಡೆ ನಾವು ಕುಟುಂಬದ ದೃಷ್ಟಿಯಲ್ಲಿ.
ಏನ್ರಿ. ಆ ಯಾಕಂದ್ರ ಖರ್ಚು, ಮನಿ ಖರ್ಚು ತಂದು ಮನಿ ದರ ನಡಿಬೇಕಲ್ಲ ಅನ್ನೋದು ಒಂದು ಉದ್ದೇಶ ಇರ್ತೈತಿ.
ಹೌದೌದು.
ಆ ಉದ್ದೇಶದಿಂದ ಆತ ಏನೈತೆ ಬಹಳ ಪ್ರಯತ್ನ ಮಾಡ್ತಿರ್ತಾನ. ದೇವರು ಯಾವಾಗ ಫಲ ಕೊಡ್ತಾನೇನ.
ಮಂಜು ಪ್ರಾಮಾಣಿಕತೆ ಬಗ್ಗೆ ಒಂದು ಯಾರೋ ನಿಮ್ಮ ಸ್ನೇಹಿತರಿಗೆ ಒಂದ್ ಕತೆ ಹೇಳಿದ್ರಿ, ಅಂಗಡಿಯಲ್ಲಿ ಬಿಟ್ಟು ಹೋದಾಗ.
ನಮ್ದೇ ನಮ್ದ ನಾನೇ ಹೇಳಿದ್ದು, ನಾನೇ ಅಂಗಡಿ ಬಿಟ್ಟು ಹೋಗಿರ್ತೀನಲ್ಲ, ಒಂದ್ ರೂಪಾಯಿ ಹಲಾಕಾಗಲ್ಲ, ಒಂದ್ ರೂಪಾಯಿ ಕೂಡ ಹಲಾಕಾಗೋದಿಲ್ಲ, ಒಂದ್ ರೂಪಾಯಿನೂ ತಿನ್ನೋದಿಲ್ಲ.
ಹಾ
ಚಾ ತರ್ಸಿದ್ರು ರೊಕ್ಕ ನಾನ್ ನೂರ್ ರೂಪಾಯಿ ಮರ್ತಿದ್ರು ಕೂಡ ಚಿಲ್ಲರೆ ವಾಪಸ್ ತಗೊಡ್ರಿ ಅಂತ ಕೊಡ್ತಾನ.
Well well well.
ಮಾಮು ಪೈಸೆ ಲೇವ್ ಮೇರೆ ತುಮಾರ್ ತುಮಾರ್ ಪೈಸೆ ಎದಕ್ಕೋ ಅಂತಂದ್ ಕೊಡ್ತಾನ.
ಹ್ಮ್ ಹ್ಮ್
ಪ್ರಾಮಾಣಿಕ ಐತಿ ಅದು. ಅದು ಎಲ್ಲಿ ನಿಂತ ಹೇಳ್ಬೋ ಹೇಳಂದ್ರು ಹೇಳ್ಬೋದು, ಅಂತ ಪ್ರಾಮಾಣಿಕ ಐತೆ.
ಅಂತ ಪ್ರಾಮಾಣಿಕ ಹುಡುಗ.
ಆ ಈ ಜನರೇಷನ್ಯಾಗ ಆ ಪ್ರಾಮಾಣಿಕ ಸಿಗೋದಿಲ್ಲ.
ನಡೆಯೋದು ಇಲ್ಲ, ಕಷ್ಟನೇ ಅದು, ಸಿಗೋದೇ ಇಲ್ಲ, ಕಷ್ಟ.
ನಾ ಎಂತ ವಿಶ್ವಾಸ ತುತ್ತು ಬಾಯಾಗ ಇಡ್ತೀವಿ ಅಂದ್ರೂ ಸಿಗೋದಿಲ್ಲ.
ಈಗೆಲ್ಲ ಹಾಲು ಕುಡಿದು ವಿಷಕ್ಕೆ ಹಾಕ್ತಾರಂತ ಅವಾಗ ಹೇಳಿದ್ರು ರಾಜ್ಕುಮಾರ್.
ದೇವ ದೇವರ ಆತಗ ಕಣ್ಣು ದೃಷ್ಟಿ ಒಂದೇ ಕಡಿಮೆ ಕೊಟ್ಟಾನ, ದೇವ್ರ ಸಾಕಬೇಕನ್ನೋ ಬುದ್ಧಿ ಕೊಟ್ಟಾನ, ಏನ ಮಾಡ್ಬೇಕನ್ನೋ ಛಲ ಐತೆ.
ಹ್ಮ್ ಹ್ಮ್
ಏನಿಲ್ಲ ಇಲ್ದಕ್ಕ ಸಪೋರ್ಟ್ ಇಲ್ದಕ್ಕ ಸುಮ್ಮನೆ ಹಣ್ಣು ಮಾಡ್ಕೊಂತ ಸುಮ್ಮನೆ ಹೊಂಟಾನ.
ಸೊ ಅಂತೂ ಇಂತೂ ನೀವು ಬ್ಯಾಕ್ ಸಪೋರ್ಟ್ ಆಗಿ ತೆಗಿತೀರಿ.
ಐತೆ ನಮ್ದು ಬ್ಯಾಕ್ ಸಪೋರ್ಟ್ ಯಾವಾಗ್ಲೂ ಐತೆ ಆತ, ಇಲ್ಲ ಅನ್ನೋದಿಲ್ಲ. ಆದ್ರೆ ಏನೈತೆ, ನಾವ್ ಮಾಲ್ ಇಲ್ಲ ಅಂತಂದ್ರೆ ನಿನ್ನೆ ನಿನ್ನೆ ಹೆಲ್ಮೆಟ್ ತರ್ಸಿ ತರ್ಸ್ಕೊಟ್ಟಿದ್ದೆ ಒಂದ್ ಹದಿನೈದು ಮಾಡ್ಲಿ, ಒಂದು ಹೆಲ್ಮೆಟ್ ಇಂದ ಐವತ್ತು ರೂಪಾಯಿ ನೂರು ರೂಪಾಯಿ ಉಳಿದ್ರು
ಹೆಲ್ಮೆಟ್ ಕೂಡ ಮಾರ್ತಾ ಇದ್ದಾನೆ.
ಹೆಲ್ಮೆಟ್ ಕೂಡ ಏನೇ ತರ್ಸ್ಕೊಟ್ಟೆ, ಅದು ಸೇಲ್ ಆಗ್ಲಿಲ್ಲ. ಸರಿ ಬಿಡು ಅವ್ರಿಗೆ ರಿಟರ್ನ್ ಕೊಡೋಣ ಅಂತ ಹೇಳಿ ಇವತ್ತು ಮಾಲ್ ತರ್ಸಿ ಮಾಲ್ ಕೊಟ್ಟ ಆತಗ ಮತ್ ಕುಂದಿರ್ಸಿನಿ.
ಇವೆಲ್ಲ ಕಷ್ಟ. ಹಣ್ಣುಗಳನ್ನ ಮಾರಕ್ ಕುಂದಿರ್ಸಿದ್ರಿ. ಎಸ್, ನೀವು ಇಷ್ಟೊತ್ತು ಕೇಳಿದ್ರಿ ಅಬ್ದುಲ್ ಗಣಿ ಅವರು ಮಂಜುನಾಥ್ ಅವ್ರ ಬಗ್ಗೆ ತಮ್ಮದೇ ಆದ ಒಂದು ಶೈಲಿಯಲ್ಲಿ ಹೇಳಿದ್ರು. ವ್ಯಕ್ತಿಯ ಪ್ರಾಮಾಣಿಕತೆ, ಆತನ ಕಷ್ಟಗಳು, ಸೊ ಮುಂದೆ ಒಂದ್ ಹಂತಕ್ಕೆ ದೇವ್ರು ಯಾವ ದಾರಿಗೆ ತೋರಿಸ್ತಾನೋ ಪ್ರಯತ್ನ ಮಾಡೋಣ ಅಂತ ಹೇಳಿದ್ರು. ವಿಚಾರ ನೋಡಿ, ಒಂದು ನೀವು ಅಬ್ಸರ್ವ್ ಮಾಡಿರ್ತೀರ ಅನ್ಕೊಂಡಿದ್ದೀನಿ ನಾನು. ಕೋಮು ವಿಚಾರಕ್ಕೆ ಸಂಬಂಧಿಸಿದಂತೆ ಬೆಂಕಿಗಳೇ ಹತ್ತು ಉರಿದು ದಳ್ಳೂರಿಯಾಗಿ ಹತ್ತಿ ಉರಿದು ಬಿಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ ಎಷ್ಟು ಅನ್ಯೋನ್ಯತೆಯಿಂದ ಒಂದೇ ಸ್ವಂತ ಮನೆಯವ್ರ ತರನೇ ಅವರು ಟ್ರೀಟ್ ಮಾಡ್ಕೊಂಡು ಮಂಜುನ ಕಷ್ಟಕ್ಕೆ ಮರುಗಿದ್ರು ಅಂತಕ್ಕಂಥದ್ದು ಬಹಳ ಖುಷಿ ಪಡ ಕೊಡುತ್ತೆ ಇಲ್ಲಿ. ಸೊ ಆದಷ್ಟು ಮಂಜುನಾಥ್ ಅವರ ಜೀವನ ಒಂದ್ ಹಂತಕ್ಕೆ ಬರ್ಲಿ, ಸರಿಯಾದ ಜೀವನ ನಡೆಸ್ಕೊಂಡು ಅವ್ರದ್ದು ಬಾಳಿನ ಬಂಡಿ ಏರುಪೇರಾಗದಂತೆ ಚೆನ್ನಾಗಿ ಹೋಗ್ಲಿ ಅಂತ ನಾವು ಆ ದೇವರಲ್ಲಿ ಕೇಳ್ತಾ, ಸೊ ನೀವು ನೋಡ್ತಾ ಇದ್ರಿ ಈ ತರದ ಸುದ್ದಿಗಳನ್ನ ವೀಕ್ಷಿಸಲು Koppala News ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಂಜುನಾಥ್ ತೋಟ್ಗೆ, ನಮಸ್ಕಾರ.